ಮಕ್ಕಳೇ, ಶುಭೋದಯ. ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, gokarna, brahmarshi daivarata ಗೋಶಾಲೆಯಿಂದ ಇವತ್ತು ಲೈವ್ ಬಂದಿರುವಂಥದ್ದು. ಇಲ್ಲಿ ಬರ್ತಾ ಇದ್ದ ಹಾಗೆ ಮಕ್ಕಳೆಲ್ಲರೂ ಮಲಗಿದ್ರು. ಅಲ್ಲಿ ನೀವು ನೋಡ್ಬೋದು, ಎಲ್ಲರೂ ಮಲಗಿದ್ರು. ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಎದ್ದು ಬಂದರು. ಈಗ ಯೋಗಿನಿ, ಓ ಬುದ್ಧಿವಂತ, ನೋಡಿ ನೋಡಿ ನೋಡಿ. ಏ ದೀಪ, ಇವಳು ದೀಪ ಎಷ್ಟು ಕಿಲಾಡಿ ನೋಡಿ. ಇವಳು ನಮ್ಮ ಯೋಗಿನಿ. ಯೋಗಿನಿ ಹೆಂಗಿದ್ದೆ? ಬುದ್ಧಿವಂತ ದೀಪ ಹಾರುಲಿಲ್ಲ ಹಾರುಲಿಲ್ಲ ಹಂಗೆಲ್ಲವ ಅಂತದ. ಇವಳು ನಮ್ಮ ಪುಟಾಣಿ ಶುಕ್ರಿ, ಪುಟಾಣಿ ಶುಕ್ರಿ. ಶ್ರಾವಣಿ ಹೆಂಗಿದ್ದೆ ಶ್ರಾವಣಿ? ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ, ಇವನು ಯಾರು ಹೇಳಿ? ಯಾರು ಹೇಳಿ? ಏನು ಸುಬ್ಬು ಇಲ್ಲಿ ಬಂದು, ಅಯ್ಯ ಅಯ್ಯ ನನ್ನನ್ನು ದೂದಿ ಹಾಕ್ತೀನೋ ಸುಬ್ಬು. ಸುಬ್ಬು ನನ್ನನ್ನು ದೂದಿ ಹಾಕ್ತಾನಂತೆ. ಬ್ಯಾಡ್ದ ಸುಬ್ಬು, ಸುಬ್ಬು ಎಂತ ಕಂಗ್ದುತ್ತೆ ನನ್ನ ಅಂತ ರವಿಚಂದ್ರ. She she she, ಅಲ್ಲಿ ಸುಬ್ಬು ಮಾತಾಡ್ಸಿದ್ರೆ ಶ್ರಾವಣಿಗೆ ಸಿಟ್ಟು ಬರುತ್ತೆ, ಶ್ರಾವಣಿ ಮಾತಾಡ್ಸಿದ್ರೆ ಸುಬ್ಬುಗೆ ಸಿಟ್ಟು ಬರುತ್ತೆ. ಮತ್ತಿದು ಯಾವುದು ಧಾರಾವಾಹಿದಲ್ಲ, ಇವನು ಚಂಪಾಷಷ್ಠಿ ದಿನ ಹುಟ್ಟಿದ್ದು, ಹಂಗಾಗಿ ಅವನಿಗೆ ಸುಬ್ಬು ಅಂತ ಹೆಸರಿಟ್ಟಿದ್ದು. ಇವಳು ಶ್ರಾವಣ ಮಾಸದಲ್ಲಿ ಹುಟ್ಟಿದ್ದಕ್ಕೆ ಇವಳಿಗೆ ಶ್ರಾವಣಿ ಅಂತ ಹೆಸರಿಟ್ಟಿದ್ದು. ನೀ ಎಂತ ನನ್ನ ಸೀರೆ ಎಲ್ಲ ಎಳೆಯೋದು? ಸೀರೆ ಎಲ್ಲ ಎಳೆಯೋದು? ಏಯ್ ಸುಬ್ಬು, ಏ ಕಿಲಾಡಿ ಸುಬ್ಬು, ಕಿಲಾಡಿ ಸುಬ್ಬು, ನಿನ್ ಗೆಜ್ಜೆ ಚಂದಿದ್ದಲ್ಲ ಬುಧವಂತ, ನಿಂಗೂ ಸರ ತಂದು ಹಾಕುವನ ನೋಡ. ರವಿಚಂದ್ರನ್ ನೋಡ ಅಲ್ಲಿ. ಬುದ್ಧಿವಂತ ಶುಕ್ರಿ ಓನೆ. ಹಾ, ಎಂತ ಮಾಡ ಅಂದ್ಕಂಜ ನೀನು? ನನ್ನನ್ನು ಎತ್ತು ಹಾರಿಸ್ಬಿಡು ಅಂದ್ಕಂಜ ಸುಬ್ಬು ಅಲ್ದನ. ಗೋ ಏಯ್ ಇಲ್ಲ ನೋಡಿ ಮಂಗಣ್ಣ. ಏಯ್ ಎಂತದ ಎಂತ ಸುಬ್ಬು, ಎಂಥದ್ದು ನಿಂದು? ಎಂಥದ್ದು ಎಂಥದ್ದು? ನಾ ಬೇರೆ ಯಾರನ್ನೂ ಮಾತಾಡ್ಸಿದ್ರೆ ನಾನು ನೀನಿಬ್ಬರೇ ಮಾತಾಡ್ತಿರವ, ಬರೀ ಕಿಲಾಡಿ ಮಾಡೋದು. ಈಗ ಅಲ್ಲಿ ಈ ಕರುಗಳ ಜೊತೆ ಇರುವಂಥದ್ದು ಅಥವಾ ಹಸುಗಳ ಜೊತೆಯಲ್ಲಿ ನಾವು ಸಮಯವನ್ನು ಕಳೆಯುವಂಥದ್ದು ನಮ್ಮ ಆರೋಗ್ಯದ ಯಾವುದೇ ರೀತಿಯ ಖಿನ್ನತೆಯಿಂದ ನೀವು ಬಳಲ್ತಾ ಇದ್ದಲ್ಲಿ, ಯಾವುದೇ ರೀತಿಯಾಗಿ ಅತಿಯಾದ ಆಲೋಚನೆಗಳು, ಓವರ್ ಥಿಂಕಿಂಗ್ ಅಂತ ಏನು ಹೇಳ್ತೀವಲ್ವ, ಅದರಿಂದ ಎಲ್ಲ ನೀವು ಬಳಲ್ತಾ ಇದ್ದಾಗ ಈ ರೀತಿಯಾಗಿ ಗೋಮಾತೆಯರ ಜೊತೆ ನೀವು ಸಮಯವನ್ನು ಕಳೆಯೋದ್ರಿಂದ ನಿಮಗೆ ತುಂಬ ಒಳ್ಳೆಯ ರಿಸಲ್ಟ್ ಇರುವಂಥದ್ದು. ನೋಡು ನೋಡು ನೋಡು, ಅವಳಂತೂ ಮೇಘ ಅಷ್ಟು ಚಿಕ್ಕವಳು. ಈ ದೀಪ ಮೇಘನ್ನ ಅಟ್ಟಿಸ್ಕೊಂಡು ಹೋಗೋದು, ಅಲ್ಲಿ ಮೇಘಂಗೂ ತ್ರಾಸ ಕೊಡೋದು. ನಮ್ಮ ಬಲರಾಮ ಹೇಗಿದ್ದಾನೆ ವೀಕ್ಷಕರೇ? ನಮ್ಮ ಬಲರಾಮ ಹೇಗಿದ್ದಾನೆ? ಬಲರಾಮಂಗೆ ಎಷ್ಟು ಮಾರ್ಕ್ಸ್ ಕೊಡ್ತೀರಾ ನೀವು? ಎಷ್ಟು ಮಾರ್ಕ್ಸ್ ಕೊಡ್ತೀರಾ ನಮ್ಮ ಬಲರಾಮಂಗೆ? ಎಷ್ಟು ಮಾರ್ಕ್ಸ್ ಕೊಡೋದು ಬಲರಾಮಂಗೆ? ಹಾಂ ಗಣಪ, ಬಲರಾಮ ಮತ್ತು ಗಣಪ ಯಾವಾಗಲೂ ಜೋಡಿ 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 ಮೇಲೆ ಇರ್ತಾರೆ ಅವರು. ಇವಳು ನೋಡಿ ಶುಕ್ರಿ. ಶುಕ್ರಿ ಬಲರಾಮನಿಗಿಂತ ದೊಡ್ಡವಳು ಆಯಿತಾ, ವಯಸ್ಸಿನಲ್ಲಿ ಶುಕ್ರಿ ದೊಡ್ಡವಳು, ಬಲರಾಮ ಚಿಕ್ಕವನು. ಆದರೆ ನಮ್ಮ ಶುಕ್ರಿ ಗಿಡ್ ಗಿಡ್ದಾಗಿ ಮುದ್ದು ಮುದ್ದಾಗಿದ್ದಾಳೆ, ಬಲರಾಮ ಉದ್ದುದ್ದಾಗಿ ಮುದ್ದು ಮುದ್ದಾಗಿದ್ದಾನೆ. ಗಣಪ ಹೆಂಗಿದ್ದೆ ಗಣಪ? ಆರಾಮಿದ್ಯಾ? ಆರಾಮಿದ್ಯಾ? ಹೀಗೆ ಹಸುಗಳು ಮೆಲುಕು ಹಾಕ್ತಾ ಇದ್ದರೆ ಅವರ ಆರೋಗ್ಯ ಚೆನ್ನಾಗಿದೆ ಅಂತ ಅರ್ಥ. ಈ ರೀತಿಯಲ್ಲಿ ಮೆಲುಕು ಹಾಕುವುದು ಅವರ ಆರೋಗ್ಯದ ಒಂದು ಲಕ್ಷಣ, ಅವರು ಹೆಲ್ದಿಯಾಗಿದ್ದಾರೆ ಅಂತ ಅರ್ಥ ಮೆಲುಕು ಹಾಕ್ತಿದ್ರೆ ಅಲ್ದನಾ? ವಿನಾಯಕ ಇವನು ಶುದ್ಧ ಚೌತಿಯ ದಿನ, ವಿನಾಯಕ ಚತುರ್ಥಿಯ ದಿನ ಹುಟ್ಟಿದ್ದಕ್ಕೆ ಇವನಿಗೆ ಗಣಪ ಅಂತ ಹೆಸರಿಟ್ಟಿದ್ದು. ಚೆನ್ನಾಗಿದೆ ಅಲ್ವಾ? ಸೊ ವೀಕ್ಷಕರೇ, ಈಗ ನೀವು ಹೇಳಿ ನಿಮ್ಮ ಫೇವ್ರೇಟ್ ಯಾವುದು? ಈಗ ನೀವು ಇಲ್ಲಿ ಶುಕ್ರಿನ್ ನೋಡ್ತಿದ್ದೀರಾ, ಗಣಪನ್ ನೋಡ್ತಿದ್ದೀರಾ, ಬಲರಾಮ, ಸುಬ್ಬು, ಶುಕ್ರಿ, ಸುಮಂಗಲ, ಯೋಗಿನಿ, ಕುಂಭಭದ್ರ, ಮೇಘ, ದೀಪ, ರವಿಚಂದ್ರ, ಅಬ್ಬಬ್ಬಬ್ಬ ಇಷ್ಟೊಂದು ಜನ ಇದ್ದಾರೆ. ಇಷ್ಟೆಲ್ಲ ಜನರಲ್ಲಿ ನಿಮ್ಮ ಫೇವ್ರೇಟ್ ಯಾರು ಅನ್ನೋದನ್ನು ಈಗಲೇ ಕಮೆಂಟ್ ಮಾಡಿ. ಶುಕ್ರಿ, ಓನೆ ಶುಕ್ರಿ, ನಿಂಗೆ ಇವತ್ತು ಜಮ್ನ ಎಳ್ಳೆ ಹಣ್ಣು ಕೊಯ್ಕ ಬರಲ್ಲ? ಜಮ್ನ ಎಳ್ಳೆ ಹಣ್ಣು ಕೊಯ್ಕ ಬರಲ್ಲ ನಿಂಗೆ? ಹಾಂ, ಮಧ್ಯಾಹ್ನ ಎಲ್ಲರಿಗೂ ಜಮ್ನ ಎಳ್ಳೆ ಹಣ್ಣು ತಂದು ಕೊಡ್ತೆ ತಿನ್ಲಕ್ಕು. ನಿನ್ನೆ ಮೊನ್ನೆ ಯಾಕೆ ಕೊಟ್ಟಿಲ್ಲ ಅಂದರೆ, ಕೊಟ್ಟ ತಕ್ಷಣ ರಾಶಿ ತಿನ್ಕೊಬಿಡ್ತೇವು, ಆಮೇಲೆ ಪುಳ್ಳಟ್ಟಾಗ್ತು, ಆಮೇಲೆ ಅವ್ರ ಹೊಟ್ಟೆ ಹಾಳಾಗ್ಬಿಡುತ್ತೆ ತುಂಬ ಹಣ್ಣನ್ನು ಹೊಟ್ಟೆ. ಯಾಕಂದರೆ ಇದ್ರೊಟ್ಟಿಗೆ ಮಾಮೂಲಿ ಫುಡ್ಡನ್ನು ತಿಂತಿರ್ತಾರೆ, ತಾಯಿಯ ಹಾಲನ್ನು ಕುಡಿತಿರ್ತಾರೆ. ಸೊ ಅವ್ರಿಗದು ಜಾಸ್ತಿ ಆಗಿಬಿಡುತ್ತೆ, ಇಂಡೈಜೆಷನ್ ಆಗುತ್ತೆ. ಹಾಗಾಗಿ ಇವತ್ತು ಬೆಳಗ್ಗೆ ಹಣ್ಣನ್ನು ತಂದಿಲ್ಲ. ಮಧ್ಯಾಹ್ನ ಎಲ್ಲರಿಗೂ ಒಂದೊಂದೇ ಹಣ್ಣು ತಂದು ಕೊಡ್ತಾನೆ. ಶುಭು ಅಲ್ಲಿದ್ದರೂ ಓಡ್ ಬರ್ತಾನೆ. ಈಗ ನೋಡು, ಈಗ ನೋಡು, ಅಲ್ಲಿ ಬಲರಾಮ ಬಲರಾಮ ಅಂತ ಮತ್ತೆ ಶುಕ್ರಿಗೆ ನೋಡು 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 ನೋಡು, ಹಂಗೆ ಮಾಡಲಿಲ್ಲ. No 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 no, bad habit, ಹಾಗೆಲ್ಲ ಸಾಶ್ ಕೊಡಲಕ್ಕಾಗ ಯಾರಿಗೂ. ಇಂದಿ.
ಎಲ್ಲಿ ಸೀರೆ ಕಚ್ಚುದು ನೀನು? ಈಗ ನೋಡಿ, ಸುಬ್ಬುಗ್ ನಾನು ಮಾಡ್ತಿದ್ದೀನಲ್ಲ, ಇವನಿಗೆ ಸಿಟ್ಟು ಸಿಟ್ಟು ಸಿಟ್ಟು, ಓದು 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 ನಿಂಗೆ ಮತ್ತೆ ಹಾಂ ನಿಂಗೆ ಸುಬ್ಬುಗೆ ಎರಿಯೋದ ನೀನು, ಹೇಳಲ್ಲೇ ತಿನ್ನೋದು. ಜೋರಿದ್ರೆ ನಿಂಗಲ್ಲವ. ಸೋ ಕ್ಯೂಟು. ಎಂತ ಮಗ, ಓದೆ ನಿನ್ನಗೂ ಮುದ್ದು ಮಾಡವ ಶುಕ್ರಿ. ಓಕೆ, ನಿಂಗೂ ಮುದ್ದು ಮಾಡುವನ. ಎಷ್ಟು ಕ್ಯೂಟ್ ಇದ್ದೆ ನೀನು, ಎಷ್ಟು ಕ್ಯೂಟ್ ಇದ್ದೆ ನೀನು Shukri. Cute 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 cute. ಇವನು ಈಗಲೇ ನೋಡಿ ನನ್ನ ಹೊಟ್ಟೆ ಬತ್ತನ ಬರುವಷ್ಟು ದೊಡ್ಡಾಗ್ಬಿಟ್ಟಿಯಲ್ಲ ಇಷ್ಟು ಬೇಗ. ಮುದ್ದು ಬಂಗಾರ ನೀನು. ಇವನು ಮಹಾನಂದಿ ಆಗ್ತಾನೆ ಇವನ್ ಥರನೇ, ನಮ್ಮ ಬಲರಾಮನ್ ಥರನೇ. ಅಲ್ಲನ ದೊಡ್ಡ ಆಗ್ತಲ್ದ ನೀನು, ಎತ್ತರಕ್ಕೆ ಬೆಳೆತಲ್ದ? ಹಾಂ ಅಲ್ದ? ನೋಡಿ, ಇವಳು ಶ್ರಾವಣಿ, ನಮ್ಮ ಮುದ್ದು ಶ್ರಾವಣಿ. ಶ್ರಾವಣ ಮಾಸದಲ್ಲಿ ಹುಟ್ಟಿದವಳು ಶ್ರಾವಣಿ. ಅಲ್ಲ ಸಾರಿ, ಶ್ರಾವಣಿ ಅಂತ ಹೇಳ್ತಿದ್ದೀನಿ, ಇವಳು ಶಾರದೆ. ಸಾರಿ, ತಪ್ಪಾತು, ನಿನ್ನ ಹೆಸರು ತಪ್ಪು ಹೇಳ್ಬಿಟ್ಟೆ, ಸಾರಿ ಶಾರದೆ. ನೋಡಿದ್ರ, ಶ್ರಾವಣಿ ಅಂತ ಕರೆದಾಗ ಹಿಂದೋದ್ಲು, ನನ್ನನ್ನೆಲ್ಲ ಕರೆದಿದ್ದು ಅಂತ. ಶಾರದೆಗೆ ಕೊಂಬು ಬರ್ತಾ ಇದೆ ಇಲ್ಲಿ ನೋಡಿ, ಕೋಡು ಕೋಡ್ ಬರ್ಲಿಕ್ಕೆ ಶುರು ಆಗಿದೆ. ನಮ್ಮ ಶಾರದೆ ದೊಡ್ಡೋಳಾಗ್ಬಿಟ್ಲು, ಕೋಡ್ ಬರ್ತಾ ಇದೆ ಅಲ್ದನೆ ಶಾರದೆ. ನೋಡಿ ಎಷ್ಟು ಭಾವನಾತ್ಮಕವಾಗಿ ಅವು ಕನೆಕ್ಟ್ ಆಗತ್ತೆ ಅಂತಂದ್ರೆ, ನಾನು ಶ್ರಾವಣಿ ಅಂತ ಹೇಳಿದ ತಕ್ಷಣ ಹೆಜ್ಜೆ ಹಿಂದಿಟ್ಲು, ಓಹೋ ನನ್ನಲ್ವಾ ಕರೆದಿದ್ದು ಅಂತ. ಶಾರದೆ ಅಂತ ಅಂದ ತಕ್ಷಣ ಮತ್ತೆ ವಾಪಸ್ ಬಂದ್ಲು. ಇದೇ ಈ ಒಂದು ಭಾವನಾತ್ಮಕವಾದಂತಹ ಒಂದು ಕನೆಕ್ಷನ್ ಏನಿದೆ ಅಲ್ವಾ, ಅದೇ ನಮಗೆ ಇನ್ನಷ್ಟು ಹೆಚ್ಚಿನ ಖುಷಿಯನ್ನ ಕೊಡುವಂಥದ್ದು ಅಲ್ಲನೇ. ಈ ದೇಸಿ ಹಸುಗಳಲ್ಲಿ ಇಲ್ಲಿ ಸೂರ್ಯನಾಡಿ ಇರುತ್ತೆ ಈ ಭುಜದಲ್ಲಿ. ಈ ಭುಜವೇ ಅವರ ಒಂದು ವಿಶೇಷತೆಗೆ ಕಾರಣ. ಇಲ್ಲಿ ಸೂರ್ಯನಾಡಿಯ ಮೇಲೆ ಸೂರ್ಯನ ಕಿರಣಗಳು ಬಿದ್ದಾಗ ಅವರ ದೇಹದಲ್ಲಿ ಬರುವಂತಹ ಒಂದು ವಿಶೇಷವಾದಂತಹ ಶಕ್ತಿಯೇ ಅವರಿಗೆ ಆ ಒಂದು ಶ್ರೇಷ್ಠ ಸ್ಥಾನವನ್ನು ಕೊಟ್ಟಿರುವಂಥದ್ದು. ಇಲ್ಲಿ ನೋಡ್ಬೋದು, ಇಲ್ಲಿಬ್ಬರು ಜೋಡಿ ಮೇಲೆ ಮಲಗಿದಾರಲ್ಲ, ಇವರು ಸುಮಂಗಲೆ ಮತ್ತು ಯೋಗಿನಿ. ಯೋಗಿನಿಗಿಂತ ಸುಮಂಗಲೆ 1 ತಿಂಗಳು ದೊಡ್ಡವಳು. ಸೊ ಸುಮಂಗಲೆ ಹಾಗೂ ಯೋಗಿನಿ ಸುಮಾರಾಗಿ ಟ್ವಿನ್ಸ್ ಬೆಳೆದ ರೀತಿಯಲ್ಲೇ ಬೆಳೆದಿರುವಂಥದ್ದು.
ದೀಪ ದೀಪಾವಳಿಯ ಸಮಯದಲ್ಲಿ ಹುಟ್ಟಿದ್ದು, ಹಾಗಾಗಿ ಅವಳಿಗೆ ದೀಪ ಅಂತ ಹೆಸರಿಟ್ಟಿದ್ದು. ಸೊ ಇವಳು ಶಾರದೆ, ಇವನು ಬುದ್ಧಿವಂತ, ಬುಧವಾರ ಹುಟ್ಟಿದ್ದ. ತೋ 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 ಮೆಟ್ಟಿಡ್ದವ್ರನ್ನೆಲ್ಲ ಪಾಪ ಮಲಗ್ದವ್ರನ್ನೆಲ್ಲ ನೋಡು ನೋಡು ನೋಡಿ ಶಾರದೆ ಕಿಲಾಡಿಯನ್ನ. ಸೊ ಈಗ ವೀಕ್ಷಕರೇ ನೀವು ಹೇಳಿ, ಕಿಲಾಡಿಯಲ್ಲಿ ಯಾರಿಗೆ ಹೆಚ್ಚಿಗೆ ಮಾರ್ಕ್ಸ್ ಕೊಡ್ತೀರಾ, ಕ್ಯೂಟ್ನೆಸ್ಸಲ್ಲಿ ಯಾರಿಗೆ ಹೆಚ್ಚಿಗೆ ಮಾರ್ಕ್ಸ್ ಕೊಡ್ತೀರಾ, ಹಾಗೆ ನಿಮ್ಮ ಫೇವ್ರೇಟ್ ಯಾರು ಅನ್ನೋದನ್ನು ಈಗಲೇ ಕಮೆಂಟ್ ಮಾಡಿ. ಹಾಂ, ಅಲ್ಲಿ ನೋಡು ಅಷ್ಟು ಚಂದ ಮನಿಕೊಂಡಿದ್ದು, ಅವರಿಬ್ಬರನ್ನೆಲ್ಲ ಮೆಟ್ಕೊಂಡು ಮೆಟ್ಕೊಂಡು ಬಂದಿಯಲ್ಲ ನೀನು. ಹಾಂ ಶಾರದೆ ಶಾರದೆ, ಹಾಂ ಅಂತದದು ಅಂತದದು she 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 ಶಾರದೆ. ಇವಳು ದೀಪ, ಅವನು ಬುದ್ಧಿವಂತ, ಇವಳು ಯೋಗಿನಿ, ಇವಳು ಸುಮಂಗಲೆ, ಇವನು ರವಿಚಂದ್ರ. ರವಿಚಂದ್ರ. ಸುಮಂಗಲೆ ಎಷ್ಟು ಚಂದ ಕಿವಿ ನಿಂದು, ಎಷ್ಟುದ್ದ ಕಿವಿ ನಿಂದು ಸುಮಂಗಲೆ. ಅಲ್ಲಿ ನೋಡು, ಅಲ್ಲಿ ನೋಡು, ದೀಪ ಮತ್ತು ಯೋಗಿನಿ. ನೀ ನೀ ಅಂತ ನನ್ನ ಹೂ ತಿಂಬ್ಲಿಲ್ಲ, ಹೂ ತಿಂಬ್ಲಿಕ್ಕಿಲ್ಲೇನೋ, ನನ್ನ ಹೂ ತಿಂದು ಬಿಡೋಳಿ, ಅದಕ್ಕೆ ಆಸೆ. ಹ್ಞೂ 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 ನನ್ನ ಹೂ ತಿಂದು ಬಿಡೋಳಿ ಅಲ್ದಾನೆ ಶಾರದೆ. ಕಿಲಾಡಿ ಅಂದ್ರೆ ನಾನೇ ಅಂಬು, ಕಿಲಾಡಿ ಅಂದ್ರೆ ನಾನೇ ಅಂಬು. ಈ ಶಾರದೆ ಮತ್ತು ಶ್ರಾವಣಿ ಇಬ್ರು ಅಷ್ಟೇ, ನೀವು ನೋಡಿರ್ಬೋದಲ್ವ, ನಮ್ಮ ರೆಗ್ಯುಲರ್ ವೀಕ್ಷಕರಿಗೆ ಗೊತ್ತಿರುತ್ತೆ. ಅವ್ರು ಚಿಕ್ಕವರಿದ್ದಾಗ ಅಲ್ಲಿ ಗೋಶಾಲೆ ಒಳಗಡೆ ಬಿಡ್ತಿದ್ವಲ್ಲ, ಯಾವ ರೀತಿ ಕುಣಿದಾಡ್ತಿದ್ರು ಕುಣಿದಾಡ್ತಿದ್ರು ಇಬ್ರು ಅಂದ್ರೆ ಇಡೀ ಗೋಶಾಲೆನ ಒಂದ್ ಮಾಡ್ಬಿಡ್ತಿದ್ರು ಇವರಿಬ್ರೆ, ಶಾರದೆ ಮತ್ತೆ ಶ್ರಾವಣಿ. ಒಳ್ಳೆ ಟ್ವಿನ್ಸ್ ಬೆಳೆದಾಗ ಬೆಳೆದಿದ್ದಾರೆ. ಯೋಗಿನಿ ಮತ್ತೆ ಸುಮಂಗಲ ಟ್ವಿನ್ಸ್ ಬೆಳ್ತಾರ ಬೆಳೆದಿದ್ದಾರೆ. ಇವಾಗ ಬಲರಾಮ ಮತ್ತೆ ಇವರಿದಾರಲ್ಲ ಹಾಗೆ ನೋಡಲಿ ಶ್ರಾವಣಿ ನೋಡಿ, ಯಾರಾದ್ರೂ ಕಿಲಾಡಿಲಿ ಶಾರದೆನೇ ಹೆಚ್ಚು ಅಂತ ಮಾರ್ಕ್ಸ್ ಹಾಕ್ಬೇಕಂತ ಅಂದ್ಕೊಂಡವ್ರು ಕನ್ಸಿಡರ್ ಮಾಡಿ. ಇಲ್ಲಿ ಇನ್ನೊಂದು ಕ್ಯೂಟ್ನೆಸ್ ನೋಡಿ, ಅಲ್ಲಿ ಹೆಂಗ್ ಮಲಗಿದಾಳೆ ಅಂತ ಸುಮಂಗಲೆ. ನೋಡಿಲಿ, ಹ್ಮ್ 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 ನೋಡು ಶ್ರಾವಣಿ ಅಂತ ಮಾಡ ಅಂದ್ಕಂಜ ನನ್ನ, ನಾನು ಅಂತ ಮಾಡ ಅಂದ್ಕಂಜ ನೀನು.
ರವಿಚಂದ್ರ, ಯೋಗಿನಿ, ಶಾರದೆ, ನಾನು ಬಿಡ್ತಿಲ್ಲ ನೀವು ಇವತ್ತು, ನಾನು ಬಿತ್ತ ಅದನ್ನ ಮೆಟ್ಟಡ ಅಲ್ಲಿ, ಅಲ್ಲಿ ದೀಪನ್ ಮೆಟ್ಟಡ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಸುಮಂಗಲ ಏನು ಮಾಡ್ತಿದ್ದಾಳಂತ ತಲೆಯಲ್ಲೇ ತಿವಿತಿದ್ದಾಳೆ ಅವನಿಗೆ. ನಿನ್ನ ಕಿವಿ ಒಟ್ಟು ಚಂದಕ್ಕಿಡ್ಡು ಯೋಗಿನಿ, ನಿನ್ನ ಕಿವಿ ಒಟ್ಟು ಚಂದಕ್ಕಿಡ್ಡು. ಶುಕ್ರಿ, ಓಕೆ ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಲಿಕ್ಕೆ ಮರಿಬೇಡಿ. ಸೊ that ಅವರು ಕೂಡ ಈ ಒಂದು ಗೋವುಗಳ ದರ್ಶನವನ್ನು ಪಡೆಯುವ ಹಾಗಾಗಲಿ. ಅಷ್ಟೇ ಅಲ್ಲದೆ ನೀವು ನಮ್ಮ ಈ ಒಂದು ಪೇಜನ್ನು ಮೊದಲನೇ ಬಾರಿ ನೋಡ್ತಾ ಇದ್ದದಾದರೆ ದಯವಿಟ್ಟು ಇದನ್ನು ಫಾಲೋ ಮಾಡಿ. ಹಾಗೆ ನಮ್ಮ ಗೋಶಾಲೆಗೋಸ್ಕರವೇ ಮಾಡಿದಂಥ ಹೊಸದಾದ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇನ್ನಷ್ಟು ಹೆಚ್ಚಿನ ಗೋಶಾಲೆ ವಿಡಿಯೋದೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.